ಈ ಮನೆಯ ಶೈನ್ ವಾಪಸ್ ತರೋದು ಅಸಾಧ್ಯ.
ಯಾವಾಗ ಪೇಂಟ್ ಮಾಡಿದ್ದು ಅನ್ನೋದು ಮುಖ್ಯ ಅಲ್ಲ, ಹೆಂಗ್ ಶೈನ್ ಹೊಡೆಯುತ್ತೆ ಅನ್ನೋದು ಮುಖ್ಯ.
Surfa Coats Paints, shining since nineteen seventy-nine.
ಆತ್ಮೀಯ ವೀಕ್ಷಕರೇ, ಕೇರಳ ಕರ್ನಾಟಕ ಗಡಿ ಪ್ರದೇಶದ ತಲಪಾಡಿಯಿಂದ ಸುಮಾರು ಮೂರು ಕಿಲೋಮೀಟರ್ ಅಂತರದಲ್ಲಿ ಕುಂಜತ್ತೂರು ಮತ್ತು ಅಡ್ಕ ಮಧ್ಯಭಾಗದಲ್ಲಿ ಕಾಣಸಿಗುವ ಒಂದು ಪುಣ್ಯಕ್ಷೇತ್ರ ಉದ್ಯಾವರ ಶ್ರೀ ಭಗವತಿ ಕ್ಷೇತ್ರದಲ್ಲಿ ನಾವೀಗ ಇದ್ದೇವೆ. ಕುಂಜತ್ತೂರುವಿನಲ್ಲಿ ಇವತ್ತು ಶ್ರೀ ಮಹಾಲಿಂಗೇಶ್ವರ ಸ್ವಾಮಿಯ ಜಾತ್ರೆ. ಈ ಜಾತ್ರೆಯ ಬಯ್ಯನ ಬಲಿಯ ಸಂದರ್ಭದಲ್ಲಿ ಉದ್ಯಾವರದ ಭಗವತಿಗಳು ಸ್ವಾಮಿಯನ್ನ ಭೇಟಿ ಮಾಡುವಂತಹ ಕ್ರಮ ಅನಾಚೂನವಾಗಿ ಸಾವಿರಾರು ವರ್ಷಗಳಿಂದ ನಡೆದು ಬಂದಂತಹ ಒಂದು ಪರಂಪರೆ. ಹಾಗಿದ್ದರೆ ಉದ್ಯಾವರ ಕ್ಷೇತ್ರ ಏನು? ಉದ್ಯಾವರದಲ್ಲಿ ಭಗವತಿಗಳು ನೆಲೆಯಾದದ್ದು ಹೇಗೆ? ಉದ್ಯಾವರದ ಭಗವತಿಗಳು ಕುಂಜತ್ತೂರು ಮಹಾಲಿಂಗೇಶ್ವರ ಸ್ವಾಮಿಯನ್ನು ಭೇಟಿ ಮಾಡೋದು ಯಾವಾಗ ಎಂಬಿತ್ಯಾದಿ ವಿಚಾರಗಳನ್ನು ಕಲೆ ಹಾಕುವುದಕ್ಕಾಗಿ ನಮ್ಮ ತಂಡ ಈಗ ಉದ್ಯಾವರದಲ್ಲಿದ್ದೇವೆ. ಬನ್ನಿ, ಈ ಕ್ಷೇತ್ರದ ಅಧ್ವರ್ಯುಗಳ ಜೊತೆಗೆ ಮಾತಾಡೋಣ. ಶ್ರೀನಿವಾಸ್ ಉದ್ಯಾವರವರು ಈ ಕ್ಷೇತ್ರದ ಮಾಜಿ ಅಧ್ಯಕ್ಷರು. ಈಗ ಕ್ಷೇತ್ರಗಳ ಬಗ್ಗೆ, ಕ್ಷೇತ್ರದ ಕಲೆ ಕಾರಣಿಕಗಳ ಬಗ್ಗೆ ಮಾಹಿತಿ ಕೊಡ್ತಾರೆ.
ನಮಸ್ಕಾರ. ಈ ದಿನ ನಮ್ಮ ಉದ್ಯಾವರ ಶ್ರೀ ಭಗವತಿ ಕ್ಷೇತ್ರದ ವಾರ್ಷಿಕ ಪರ್ವದ ಪರವಾಗಿ ಈ ದಿನ ನಾವು ಭಗವತಿಗಳ ಭೇಟಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗಿ ಶ್ರೀ ಮಹಾಲಿಂಗೇಶ್ವರ ದೇವಸ್ ದೇವರನ್ನು ಕಂಡು ಅವರ ಬಿಂಬವನ್ನು ಹೊರಗೆ ತಂದು ಅದರೊಂದಿಗೆ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಮಾಡುವ ಕಾರ್ಯಕ್ರಮ, ಅದು ಭೇಟಿ ಉತ್ಸವ ಅಂತ ಹೇಳ್ತೇವೆ ನಾವು. ಹಾಗೆ ಈ ಕ್ಷೇತ್ರ ಅಂದರೆ ತುಂಬ ಪುರಾತನದ್ದು, ಅಲ್ಲದೆ ತುಂಬ ಪವಿತ್ರವಾದ ಒಂದು ಕ್ಷೇತ್ರ. ಯಾಕೆಂದರೆ ಇಲ್ಲಿ ಶ್ರೀ ಪಾಡಾಂಗರ ಭಗವತಿ ಹಾಗೂ ಆಮುತಿ ಭಗವತಿ ಮತ್ತು ಅವರ ಪರಿವಾರ ದೈವಗಳು. ಹಾಗೂ ಇಲ್ಲಿ ಬೇಟೆ ಕುರುಮಗನ್ ಅಂದರೆ ಶ್ರೀ ಈಶ್ವರ ಸ್ಥಾನವು ಇದೆ. ಆದ್ದರಿಂದ ಈ ಕ್ಷೇತ್ರವು ತುಂಬ ಪ್ರಾಚೀನ ಮತ್ತು ಪವಿತ್ರವಾದ ಕ್ಷೇತ್ರದಲ್ಲಿ ಒಂದು ಎಂದು ಹೇಳಲು ನಾನು ಬಯಸ್ತೇನೆ. ಹಾಗೆ ಶ್ರೀ ಪಾಡಾಂಗರ ಭಗವತಿಗಳ ಚರಿತ್ರೆಯನ್ನು ಹೇಳುವುದೇನು ಹೇಳುವುದಾದರೆ, ಇಲ್ಲಿ ಅದಕ್ಕಿಂತ ಮೊದಲು ಈ ಮೂರು ದೈವಿಕ ಶಕ್ತಿಗಳು, ದೇವಿ ಶಕ್ತಿಗಳು ಒಂಬತ್ತು ಸ್ಥಾನ ಒಂಬತ್ತು ಸ್ಥಾನವನ್ನು ಒಂಬತ್ತು ಸ್ಥಾನವನ್ನು ನಿರ್ಮಾಣ ಮಾಡಿ ಇಲ್ಲಿ ವಾಮಂಜೂ ವಾಮಂಜೂರು ಕ್ಷೇತ್ರದವರೆಗೆ ಬಂದು ಅಲ್ಲಿ ಈಶ್ವರನನ್ನು ಧರ್ಮಶಾಸ್ತ್ರ ದೇವಸ್ಥಾನ ಉಂಟಲ್ಲಿ, ಅಲ್ಲಿ ಬಲ ಬಲಭಾಗದಲ್ಲಿ ನಿಂತು ತಪಸ್ಸನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಯಾಕೆಂದರೆ ಅವರು ಅಲ್ಲಿ ತಮಗೆ ನೆಲೆಯೂರಲು ಸ್ಥಳವನ್ನು ಕೇಳ್ತಾರೆ. ಹಾಗೆ ಎಷ್ಟೋ ನೂರು ವರ್ಷ ತಪಸ್ಸು ಮಾಡಿದರೂ ಅದು ಈಶ್ವರ ದೇವರು ಬರಲಿಲ್ಲ. ಹಾಗಿರುವಾಗ ಆ ಸಮಯದಲ್ಲಿ ಪಾಡಾರ ಕುಳಂಗರ ಭಗವತಿ ಅವರು ಈ ದುಷ್ಟ ರಕ್ಕಸರನ್ನು ಎಲ್ಲ ವಧೆ ಮಾಡುತ್ತಾ ಇಡೀ ರಕ್ತದಲ್ಲಿ ಮಿಂದು ಭೂಮಿಯಲ್ಲಿ ಸಂಚಾರ ಮಾಡುತ್ತಿರುವಾಗ ನೀಲ್ ನೀಲೇಶ್ವರ ನೀಲೇಶ್ವರ ಪರಿಸರದಲ್ಲಿ ಅದು ಸಂಚರಿಸ್ತಾ ಇರುವಾಗ ಅಲ್ಲಿ ನಮ್ಮ ಮಲಯಾಳ ಭಾಷೆಯಲ್ಲಿ ಪಾಡಾರ ಕುಳ, ಪಾಡಾರ ಪಾಠ ಆರು ಕುಲ ಅಂದರೆ ಪಾಠ ಅಂದರೆ ಹತ್ತು, ಆರು, ಎಂಟು, ಹದಿನೆಂಟು ಮೆಟ್ಟಲಿರುವ ಆ ಸರೋವರ. ಆ ಸರೋವರವನ್ನು ಕಂಡು ಅಲ್ಲಿ ಆ ನೀರಿಗೆ ಮನಸೋತು ದೇವಿ ಅವರು ಈ ತನ್ನ ಇಡೀ ದುಷ್ಟ ರಕ್ಕಸರ ಮೈ ರಕ್ತದಿಂದ ಮೈಯೆಲ್ಲ ತೊಯ್ದು ತೊಯ್ದಿರುವಾಗ ಇದನ್ನು ತಾನು ಶುದ್ಧ ಮಾಡಿ ಈ ನೀರಿನಲ್ಲಿ ಜಳಕ ಮಾಡಿ ತಾನು ಶುದ್ಧನಾಗ್ತ ಆಗ್ತೇನೆ ಎಂದು ಹೇಳಿ ಅವು ಆ ದೇವಿಯು ಆ ಕೆರೆಗೆ ಇಳೀತ ಇಳಿಯುತ್ತದೆ. ಇಳಿದು ಅಲ್ಲಿ ಸ್ನಾನ ಮಾಡುವಾಗ ಅಂಥ ಪವಿತ್ರವಾದ ತಿಳಿ ನೀರು ಅದು ನೀರಿನ ರಕ್ತದ ನೀರಿನಿಂದಾಗಿ ಅದು ಕೆಂಪಾಗ್ತದೆ. ಆ ಕೆಂಪಾಗುವ ಸಮಯದಲ್ಲಿ ದೇವಿಯವರು ಪೂರ್ಣ ಸ್ನಾನ ಮಾಡಿ ಪರಿಶುದ್ಧವಾಗಿ ಪ್ರಸನ್ನಳಾಗ್ತಾಳೆ. ಆ ಪ್ರಸನ್ನಳಾದ ದೇವಿಯು ಅಲ್ಲಿಂದ ಉದ್ಭವವಾಗುವಾಗ ಒಂದು ಕೆಂದಾವರಿಯ ಕೆಂದಾವರಿಯ ಮೂಲಕ ತಾವರೆಯಲ್ಲಿ ಉದ್ಭವ ಆಗ್ತದೆ. ಆ ಆವಾಗ ಆ ಆ ಸಮಯದಲ್ಲಿ ಅದರಲ್ಲಿ ಎಡಭಾಗದಲ್ಲಿ ಕಾಳಿ, ಮಹಾಕಾಳಿ ಹಾಗೂ ಬಲಭಾಗದಲ್ಲಿ ವೀರಪುತ್ರ ಹಾಗೂ ನಡುವಿನಲ್ಲಿ ಪಾಡಾಂಗರ ಪಾಡಾರ ಕುಳಂಗರ ಭಗವತಿ ಉದ್ಭವ ಆಗುತ್ತದೆ. ಅಂದರೆ ಈ ಶಕ್ತಿಯು ಹೂವಿನಿಂದ ಹೂವಿನಲ್ಲಿ ಉದ್ಭವವಾದ ಶಕ್ತಿ ಎಂದು ವಾಡಿಕೆ ಇದೆ. ಆ ಅದು ಆ ನಂತರ ಅಲ್ಲಿಂದ ಚಲಿಸುತ್ತಾ ಬಂದು ಈ ಧರ್ಮಶಾಸ್ತ್ರ ವಾಮಂಜೂರು ಕಾವು ಅಂತ ಹೇಳ್ತೇವೆ. ಅಲ್ಲಿ ಅಲ್ಲಿಗೆ ಬರುವಾಗ ಅಲ್ಲಿ ಇವರು ತಪಸ್ಸು ಮಾಡುವ ಮಾಡುವುದನ್ನು ಈ ದೇವಿಯು ಕಾಣ್ತಾರೆ. ಹಾಗೆ ಇಲ್ಲಿ ತನಗೂ ಸ್ಥಾನ ಬೇಕೆಂದು ಹೇಳಿ ಈಶ್ವರನನ್ನು ಕೇಳುವಾಗ ಈಶ್ವರ ದೇವರು ಹೊರಗೆ ಬಂದು ಹೇಳ್ತಾರೆ, ಅವರು ಎಷ್ಟೋ ವರ್ಷಗಳಿಂದ ಇಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ, ಆದ್ದರಿಂದ ನೀನು ಮಾ ಬಡಗು ದಿಕ್ಕಿನ ಇಲ್ಲಿಂದ ಸಂಚರಿಸು, ನಾನು ಇಲ್ಲಿ ಅವರಿಗೆ ಸ್ಥಳವನ್ನು ಕೊಡ್ತೇನೆ ಎಂದು ಹೇಳಿ ಎಂದು ಹೇಳಿ ಅಲ್ಲಿಂದ ಆ ಅದೇ ಪ್ರಕಾರ ಆ ದೇವಿಗಳು ಅಲ್ಲಿ ಅಲ್ಲಿಯವರೆಗೆ ನೆಲೆಸ್ತಾರೆ. ಅಲ್ಲಿಂದ ಪಾಡಾರ ಕುಳಂಗರೆ ಬಡಗು ದಿಕ್ಕಿನ ದಿಕ್ಕಿನಿಂದ ಸಂಚರಿಸಿ ಬರ್ತದೆ. ಹಾಗೆ ಬಂದಾಗ ತನಗೆ ಸ್ಥಾನ ಬೇಕೆಂದು ಹೇಳಿ ಬಡಾಜೈ ಮಹಾಗಣಪತಿಯ ಕ್ಷೇತ್ರಕ್ಕೆ ಬರ್ತಾರೆ. ಅಲ್ಲಿ ಅವರು ತುಂಬ ದೊಡ್ಡ ತಂತ್ರಿಯವರು ಇರ್ತಾರೆ. ಅವರ ಕ್ಷೇತ್ರ ಅವರ ಬೂಡಿಗೆ ಬಂದು, ಬೂಡಂದ್ರೆ ಮನೆ, ಅವರ ಮನೆ, ಆ ಬೂಡಿಗೆ ಬಂದು ತನಗೆ ಇಲ್ಲಿ ನೆಲೆ ನಿಲ್ಲಲು ಸ್ಥಾನ ಬೇಕು ಎಂದು ಕೇಳುವಾಗ ಅವರು ಅಷ್ಟು ಸುಲಭದಲ್ಲಿ ದೇವಿಗಳಿಗೆ ಸ್ಥಾನವನ್ನು ಬಿಟ್ಟುಕೊಡುವುದಿಲ್ಲ. ಯಾಕೆಂದರೆ ಅವರು ನನಗೆ ತುಂಬ ಇಲ್ಲಿ ಸ್ಥಾನಗಳು ಸಿಕ್ಕಿವೆ ಎಂದರೆ ತುಳುವಿನಲ್ಲಿ ಕೈಬಟ್ಟಾಲ್ ಅಂತ ಹೇಳ್ತಾರೆ. ನನಗೆ ಎಷ್ಟು ಕೈಬಟ್ಟಾಲ್ ಸಿಕ್ಕಿದೆ, ಇನ್ನೂ ಕೈಬಟ್ಟಾಲ್ ನನಗೆ ಅವಶ್ಯ ಇಲ್ಲ. ಯಾಕೆಂದರೆ ಇಲ್ಲಿ ನನಗೆ ಬೇಕಾದಷ್ಟು ಸಿಕ್ಕಿ ಸಿಕ್ಕಿ ನನಗೆ ಪುರ್ಸೊತ್ತಿಲ್ಲ ಇದನ್ನು ಎಲ್ಲ ನೋಡಲಿಕ್ಕೆ, ಆದ್ದರಿಂದ ಇಲ್ಲಿ ಸ್ಥಾನ ಸಿಕ್ಕುವುದಿಲ್ಲ ಅಂತ ಹೇಳುವಾಗ ದೇವಿ ಆಯಿತು ಅಲ್ಲಿಂದ ಹಿಂತಿರುಗಿ ಬರ್ತಾರೆ. ಆ ಬಂದ ನಂತರ ತಾನು ತನ್ನ ಶಕ್ತಿಯನ್ನು ಉಪಯೋಗಿಸಿ ಆ ಅಲ್ಲಿಯೇ ಮಾರನೇ ದಿವ ದಿವಸ ಅಲ್ಲಿ ತುಳಸಿ ಕಟ್ಟೆಯಲ್ಲಿ ಎದುರಿನಲ್ಲಿ ಮಹಾಗಣಪತಿಯ ವಿಗ್ರಹವಾಗಿ ಪರಿ ಅದು ರೂಪುಗೊಳ್ಳುತ್ತದೆ. ಹಾಗೆ ತಂತ್ರಿಯವರು ಹೊರಗೆ ಬಂದು ನೋಡುವಾಗ ಗಣಪತಿಯನ್ನು ತೆಗೆದು ಒಳಗೆ ಕೊಂಡೋಗ್ತಾರೆ. ಅದೇ ರೀತಿಯಲ್ಲಿ ದೇವಿ ಅವರೊಂದಿಗೆ ಬೂಡಿಗೆ ಬರುತ್ತಾರೆ. ಆ ನಂತರ ಅಲ್ಲಿಂದ ತನ್ನ ಸ್ಥಾನವನ್ನು ತೆಗೆದುಕೊಂಡು ಇನ್ನು ನನಗೆ ದೇವಸ್ಥಾನ ಬೇಕು, ಮಾಡಬೇಕು ಅಂತ ಹೇಳಿ ಈ ನಮ್ಮ ಬಳ್ಳಂಗೋ ಬಳ್ಳಂಗೋಟು, ಇದು ಈ ಸ್ಥಳದ ಹೆಸರು. ಬಳ್ಳಂಗೋಟಿನಲ್ಲಿ ಒಬ್ಬ ತುಂಡರಸ ಇದ್ದ. ಅವನ ಅರಮನೆಗೆ ಬಂದು ತನಗೆ ಇಲ್ಲಿ ಸ್ಥಾನವನ್ನು ನೀವು ನಿರ್ಮಿಸಬೇಕು ಎಂದು ಹೇಳುವಾಗ ಅವರು ಅಷ್ಟು ಸುಲಭದಲ್ಲಿ ದೇವಿಗೆ ಸ್ಥಾನವನ್ನು ಬಿಟ್ಟುಕೊಡುವುದಿಲ್ಲ. ಆವಾಗ ಆ ಸಮಯದಲ್ಲಿ ಆ ಆ ರಾಜನಿಗೆ ಬೇಕಾದಷ್ಟು ಕಷ್ಟವನ್ನು ಕೊಟ್ಟು ಅವನು, ಅಂದರೆ ನಮ್ಮ ಭಾಷೆಯಲ್ಲಿ ಹೇಳ್ತಾರೆ, ಅವನು ಇಲ್ಲಿ ತಲೆಗೆ ಸುತ್ತಿದ ವಸ್ತ್ರವನ್ನು ಸೊಂಟಕ್ಕೆ ಸುತ್ತಾನೆ, ಸೊಂಟಕ್ಕೆ ಸುತ್ತಿದ ವಸ್ತ್ರವನ್ನು ತಲೆಗೆ ಸುತ್ತಾನೆ. ಅಂದರೆ ಅವನಿಗೆ ಒಂದು ಹುಚ್ಚಿನ ಹಾಗೆ ಆಗ್ತದೆ. ಹಾಗಿರುವಾಗ ಅವನು ಜ್ಯೋತಿಷವನ್ನು ಕೇಳುವಾಗ ಇಲ್ಲಿ ಮಹಾದೇವಿಗ ಮಹಾಶಕ್ತಿಗಳ ಸ್ಥಾಪನೆಯಾಗಬೇಕು, ಅದು ನಿಮ್ಮಲ್ಲಿ ಇಲ್ಲಿ ನಿಮ್ಮ ಸ್ಥಾನವನ್ನು ಕೇಳುತ್ತಾ ಇದೆ, ಆದ್ದರಿಂದ ಭಕ್ತಿಯಿಂದ ಅವರಿಗೆ ಸ್ಥಾನವನ್ನು ಬಿಟ್ಟು ಮಾಡಲಿಕ್ಕೆ ಇಲ್ಲಿ ನೆಲೆಯೂರಲಿಕ್ಕೆ ನೀವು ಅನುಮ ಇದು ಅವಕಾಶ ಕೊಡಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಅರಸರು ಎಲ್ಲ ವಿಧದಲ್ಲಿ ನೆಲೆಯೂರಲು ಅವಕಾಶವನ್ನು ಮಾಡಿಕೊಡ್ತಾರೆ. ಅಲ್ಲಿಂದ ಅದು ಅಲ್ಲಿಂದ ದೇವಿಯು ಅಷ್ಟು ಸಾಲದು, ಇನ್ನು ನನಗೆ ಮುಂದಕ್ಕೆ ಹೋಗಬೇಕು ಅಂತ ಹೇಳಿ ಮುಂದಕ್ಕೆ ಬಂದು ನಮ್ಮ ಈ ಬಂಗ್ರಮಂಜೇಶ್ವರ ಅಳಿವೆ ಬಳಿಯಲ್ಲಿ ಅಲ್ಲಿ ಬಬ್ಬರ್ಯ ಬಬ್ಬರ್ಯನಿಗೆ ಬಬ್ಬರ್ಯನು ಬಬ್ಬರ್ಯ ಅಂದರೆ ದೇವಿಯ ಒಂದು ಸೇವಕ ಗಣ, ಇದು ಅದು ಈಶ್ವರ ಗಣ, ದೇವರ ದೇವಿಯ ಒಂದು ಸೇವಕ. ಆ ಸೇವಕ ಆ ಬಬ್ಬರ್ಯ ಒಂದು ಆ ದೈವಕ್ಕೆ ಒಂದು ಆಸೆ ಇತ್ತು, ನನಗೂ ನಿಮ್ಮಿಂದ ನಿಮಗೆ ಏನಾದರೂ ಒಂದು ಒಂದು ಸೇವೆಯ ಅವಕಾಶ ನನಗೆ ಕೊಡಬೇಕು ಅಂತ ಹೇಳಿ. ಆವಾಗ ದೇವಿ ಕೇಳ್ತಾರೆ, ಯಾವ ಸೇವೆ? ನಿಮಗೆ ಒಂದು ದೇವಸ್ಥಾನ ನಾನು ಮಾಡಿಕೊಡಬೇಕು. ಆವಾಗ ದೇವಿ ಹೇಳ್ತಾರೆ, ಹಾಂ ಸರಿ, ನಿನಗೆ ಮಾಡ್ಬೋದು, ಆದರೆ ನೀನು ಸೂರ್ಯ ಉದಯ ಸೂರ್ಯ ಅಸ್ತಮಾನದಿಂದ ಉದಯದವರೆಗೆ ನೀನು ಬೆಳಗಿನ ಜಾವದಲ್ಲಿ ನೀನು ಮಾಡಿ ಮುಗಿಸುವುದಾದರೆ ಮಾತ್ರ ನಿನಗೆ ಈ ಅವಕಾಶವನ್ನು ನಾನು ಕೊಡ್ತೇನೆ ಅಂತ ಹೇಳ್ತಾರೆ. ಆಗ ಬಬ್ಬರ ಗಣವು ಆಯಿತು, ನಾನು ಮಾಡಿ ಮುಗಿಸ್ತೇನೆ ಎಂದು ಹೇಳಿತು. ಹಾಗೆ ತನ್ನ ಉಳಿದ ಗಣದನ್ನೆಲ್ಲ ತಕ್ಕೊಂಡು ಇದ್ದ ಶಿಲೆಗಳನ್ನೆಲ್ಲ ಬಾಚಿ ತಂದು ಅಲ್ಲಿ ದೇವಸ್ಥಾನವನ್ನು ಶುರು ಮಾಡ್ತಾರೆ ಕಟ್ಟಲಿಕ್ಕೆ. ಹಾಗೆ ಕಟ್ಟುತ್ತಾ ಮುಂದಕ್ಕೆ ಹೋಗುವಾಗ ಅಲ್ಲಿ ಇನ್ನು ಅದರ ಮಾಡು ಆಗುವ ಸಮಯ, ಆ ಸಮಯದಲ್ಲಿ ಇದೇನೋ ಗೊತ್ತಾಗಿ ಕೋಳೂರು ದೇವ ದೇವ ಅಲ್ಲಿ ಕೋಳಿಯಾಗಿ ಕೂಗ್ತಾರೆ. ಯಾಕೆಂದರೆ ಮುಂಜಾನೆ ಆಯ್ತಂದ್ರೆ ಸಂಕೇತ ಕೊಡ್ತದೆ. ಆವಾಗ ದೇವಿಗಳು ಆವಾಗ ಬಬ್ಬರಿಯ ಗಣವು ತನ್ನ ಕೆಲಸವನ್ನು ನಿಲ್ಲಿಸಿ ತುಂಬ ದುಃಖದಿಂದ ಬಂದು ದೇವಿಯಲ್ಲಿ ಕೇಳ್ತಾರೆ, ಅಮ್ಮ ನನಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ನಿಮ್ಮ ನೀವು ಹೇಳಿದ ಪ್ರಕಾರ ನಾನು ಸೋತು ಹೋಗಿ ಹೋದೆ ಎಂದರೆ ಇಲ್ಲಿ ಬೆಳಗಿನ ಜಾವ ಆಯಿತು, ಕೋಳಿ ಕೂಗುವುದು ಕೇಳುತ್ತದೆ, ಹಾಗಿರುವಾಗ ನಾನು ಏನು ಮಾಡಬೇಕು? ಆವಾಗ ದೇವಿ ಹೊರಗೆ ಬಂದು ತನ್ನ ದಿವ್ಯ ದೃಷ್ಟಿಯನ್ನು ನೋಡುವ ನೋಡುವಾಗ ಅಲ್ಲಿ ಕೋಲೂರು ಶಂಕರನಾರಾಯಣ ದೇವ ದೇವರು ಅದು ಹುಂಜ, ದೊಡ್ಡ ಹುಂಜವಾಗಿ ಅಲ್ಲಿ ರೆಕ್ಕೆಯನ್ನು ಬಿಚ್ಚುತ್ತಾ ಕೂಗುತ್ತಾ ಇರ್ತದೆ.
ಈ ಮನೆ ಶೈನು ವಾಪಸ್ ತರೋದು ಅಸಾಧ್ಯ.
ಯಾವಾಗ ಪೇಂಟ್ ಮಾಡಿದ್ದು ಅನ್ನೋದು ಮುಖ್ಯ ಅಲ್ಲ, ಹೆಂಗ್ ಶೈನ್ ಹೊಡೆಯುತ್ತೆ ಅನ್ನೋದು ಮುಖ್ಯ.
Surfa Coats Paints, shining since nineteen seventy-nine.
ಕುಪಿತಲಾದ ದೇವಿಯು ತಾನು ಹಾರಿ ಹೋಗಿ ಮಾಯ ಮಾಯದಿಂದ ಹಾರಿ ಹೋಗಿ ಅದಕ್ಕೆ ಒದೆಯುತ್ತದೆ. ಆವಾಗ ಈಗಲೂ ಪ್ರತೀಕ ಇದೆ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಆ ದೇವಸ್ಥಾನದಲ್ಲಿ ಈಗಲೂ ಅಲ್ಲಿ ವೆಂಕಟ್ ಇದು ಶಂಕ ಶಂಕರ ಶಂಕರನಾರಾಯಣ ದೇವರ ಬಿಂಬವನ್ನು ಹೊರುವ ಅರ್ಚಕ ಸ್ವಲ್ಪ ಆ ಬಿಂಬ ತಲೆಯಲ್ಲಿ ಸರಿ ನಿಲ್ಲುವುದಿಲ್ಲ, ಈಗಲೂ ಸ್ವಲ್ಪ ಸ್ವಲ್ಪ ಬಾಗಿ ಹೀಗೆ ಓರೆ ಆಗಿ ನಿಲ್ತದೆ ಅಂತ ಈಗಲೂ ಪ್ರತೀಕವಿದೆ.
ಹಾಗೆ ಅಲ್ಲಿಂದ ಬಂದ ದೇವಿ ಹೇಳ್ತಾರೆ, ಸಾಕು, ಇಷ್ಟೇ ಸಾಕು, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ಈ ಇದಿಲ್ಲದ ಯಾವುದು ಮೇಲಿನ ಮಾಡಿಲ್ಲದ ದೇವಸ್ಥಾನದಲ್ಲಿ ನಾನು ವಾಸವಾಗ್ತೇನೆ, ನನಗೆ ನಿನ್ನ ಭಕ್ತಿಯ ಕಾಣಿಕೆ ಸಾಕು, ಅಲ್ಲಿ ನಾನು ಇಷ್ಟಪಟ್ಟಿದ್ದೇನೆ ಎಂದು ಹೇಳಿ ಅಲ್ಲಿಂದ ಬರ್ತದೆ, ಹಿಂದಕ್ಕೆ ಬರ್ತದೆ. ಈಗಲೂ ಅಲ್ಲಿ ಕೋಡಿತಲೆ ಅಂತ ನಾವು ಹೇಳ್ತೇವೆ. ಯಾಕೆಂದರೆ ಈ ಬಂಗ್ರ ಮಂಜೇಶ್ವರದ ಅಳಿವೆ ಬಾಗಿಲದು ಬಬ್ಬರಿನಲ್ಲಿ ಅಲ್ಲಿ ಆಯಿತು. ಅಲ್ಲದೆ ದೇವಿಗೆ ಈಗಲೂ ಅಲ್ಲಿಯೇ ಮಾಡಿಲ್ಲದ ದೇವಸ್ಥಾನವೇ ಇದೆ. ಆದ್ದರಿಂದ ಆ ದೇವಸ್ಥಾನದ ಪವಿತ್ರತೆಯನ್ನು ಉಳಿಸಿಕೊಳ್ಬೇಕಂತ ಹೇಳಿ ದೇ ಭಗವತಿಗಳು ಪುನಃ ಇಲ್ಲಿ ಒಮ್ಮೆ ಹೀಗೆ ಕಥೆಯಲ್ಲಿ ಹೇಳುತ್ತಾರೆ. ಯಾಕೆಂದರೆ ಈ ಬಡಾಜಬೂಡಿನ ತಂತ್ರಿಯವರು ತುಂಬ ಆ ಕಾಲದಲ್ಲಿ ತುಂಬ ಮಂತ್ರದಲ್ಲಿ ತಂತ್ರದಲ್ಲಿ ತುಂಬ ಶಕ್ತಿಶಾಲಿ ಇದ್ದರು. ಅವರು ಈ ದೇವಿಯ ಉಪಟಳವನ್ನು, ಪಾಡಾಂಗರ ಭಗವತಿಯ ಉಪಟಳ ಹಾಗೂ ಇಷ್ಟು ದೊಡ್ಡ ಶಕ್ತಿಯನ್ನು ಅವರಿಗೆ ನಿಭಾಯಿಸಿಕೊಂಡು ಹೋಗಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆ ಸಮಯದಲ್ಲಿ ಅವರು ಇದನ್ನು ಸ್ವಲ್ಪ ಬಂದ್ ಮಾಡುವ ಅಂದಾಜಿಯಲ್ಲಿ ಇದನ್ನು ಇದಕ್ಕೆ ಏನೋ ಒಂದು ಕೆಲಸ ಮಾಡ್ತಾರೆ ಮಂತ್ರದಲ್ಲಿ, ಇದರ ಶಕ್ತಿಯನ್ನು ಕುಂದಿಸಲಿಕ್ಕೆ. ಇದನ್ನು ಅರಿತ ದೇವಿ ಅಲ್ಲಿಂದ ಅವರ ಕೈಯಿಂದ ತಪ್ಪಿಸಿ ಅವರಿಗೆ ಅವರ ಎದುರಿನಲ್ಲೇ ನಿಂತು ತನ್ನ ಶಾಪವನ್ನು ಕೊಡ್ತಾರೆ. ಹಾಗಿರುವಾಗ ನೀನು ವರ್ಷಂಪ್ರತಿ ನಿನ್ನ ಇಲ್ಲಿ ನಾನು ತ್ರಿಪುರ ಸುಂದರಿಯಾಗಿ ದೇವಿಯಾಗಿ ನೆಲೆಸ್ತೇನೆ, ಹಾಗಿರುವಾಗ ನೀನು ವರ್ಷಂಪ್ರತಿ ಈ ಅಳಿವೆ ಬಾಗಿಲಿಗೆ ಬಂದು ಸನ್ ನಿನ್ನ ಪರಿವಾರ ಸಮೇತ ಎಲ್ಲರೂ ಬಂದು ಇಲ್ಲಿ ನನಗೆ ಉತ್ಸವವನ್ನು ಕೊಡಬೇಕು, ಪ್ರತಿ ವರ್ಷ ಕೊಡಬೇಕು. ಯಾಕೆಂದರೆ ಅದು ಶ್ರೀ ಪಾಡಾಂಗ್ರ ಭಗವತಿಗಳಿಗೆ ಇರುವುದು ಹೂಮುಡಿ, ಹೂಮುಡಿ ಉತ್ಸವ ಎಂದರೆ ಕಳಿಯಾಟ ಮಹೋತ್ಸವದಲ್ಲಿ ಲಾಸ್ಟಿಗೆ ಬರುವುದೇ ಹದಿಮೂರನೇ ದಿವಸದ ಕಳಿಯಾಟದಲ್ಲಿ ಹದಿಮೂರನೇ ದಿವಸ ಆಗುವುದು ಪಾಡಾಂಗ್ರ ಕುಲಗಳ ಭಗವತಿಗಳ ಹೂಮುಡಿ ಉತ್ಸವ. ಆ ನಂತರ ಕಳಿಯಾಟ ಮುಗೀತು ಅಲ್ಲಿ. ಹಾಗಿರುವಾಗ ಅದೇ ಹೂಮುಡಿ ಉತ್ಸವವನ್ನು ನೀವು ಮಾಡಬೇಕು ಅಂತ ಹೇಳಿ ದೇವಿಗಳು ಹೇಳ್ತಾರೆ. ಹಾಗಿರುವಾಗ ಅದೇ ಪ್ರಕಾರ ಅವರು ಅವರ ಪರಿವಾರ ಸಮೇತವಾಗಿ ಬಂದು ಅಳಿವೆ ಬಾಗಿಲಿಗೆ ಬಂದು ಹೂಮುಡಿ ಉತ್ಸವದಲ್ಲಿ ಭಾಗಿಯಾಗ್ತಾರೆ. ಆ ಸಮಯದಲ್ಲಿ ನಾವು ಉದ್ಯಾವರ ಭಗವತಿ ಕ್ಷೇತ್ರದಿಂದ ಬಬ್ಬರ್ಯನ ಭಂಡಾರ ಹಾಗೂ ಬಾಡಾರ ಕುಳಂಗರ ಭಗವತಿಗಳ ಆಯುಧ ಮತ್ತು ಭಂಡಾರ ಅದನ್ನು ತಕ್ಕೊಂಡು ನಾವು ಅಳಿವೆ ಅಳಿವೆ ಬಾಗಿಲಿಗೆ ಹೋಗಬೇಕು. ಅದೇ ಮತ್ತೊಂದು ವಿಧದಲ್ಲಿ ಹೇಳುವುದಾದರೆ ಇದಕ್ಕೆ ಪೂರಕವಾಗಿ ಮತ್ತೊಂದು ವೈಶಿಷ್ಟ್ಯವಿದೆ. ಯಾಕೆಂದರೆ ಹಾಗೆ ಆ ಅರಿವೆ ಬಾಗಿಲಿನಲ್ಲಿ ದೇವಸ್ಥಾನ ಆಯ್ತಲ್ಲ, ಆವಾಗ ಅಲ್ಲಿ ಈ ಬಬ್ಬರ್ಯ ದೈವ ಈ ಮಂಜೇಶ್ವರ ಅಳಿವೆ ಈ ಬಾಗಿನಲ್ಲಿ ನಿಂತುಕೊಂಡು ಇಲ್ಲಿ ಆಗ ಎರಡು ತಾಳೆ ಮರವನ್ನು ತೆಗೆದು ಒಂದನ್ನು ತನ್ನ ಕಂಕುಳಲ್ಲಿ ಇಟ್ಟುಕೊಂಡು ಒಂದನ್ನು ತೆಗೆದು ಹಲ್ಲು ಉಜ್ಜುತ್ತಾ ಇರ್ತಾರೆ ಬಬ್ಬರ್ಯ ಗಣ. ಹಾಗಿರುವಾಗ ಪೈವಳಿಕೆಯಿಂದ ಬಂದ ಎರಡು ಪೂಮಾನಿ ಕಿನಿಮಾನಿ ಎಂದು ಹೇಳುವ ಎರಡು ಬ್ರಾಹ್ಮಣ ದೈವಗಳು, ಯಾಕೆಂದರೆ ಅದು ವಿಷ್ಣುವಿನ ಅವತಾರ. ಹಾಗೆ ಅದು ಚಲಿಸುತ್ತಾ ಬರುವಾಗ ಅಳಿವ ಬಾಗಿಲಲ್ಲಿ ಅರಸು ದೈವಗಳು ಅಂತ ಹೇಳ್ತಾರೆ ಅದನ್ನು. ಆ ಅರಸು ದೈವಗಳು ಹೀಗೆ ಚಲಿಸುತ್ತಾ ಬರುವಾಗ ಅಳಿವ ಬಾಗಿಲಿನ ಆ ಈ ದಡದಲ್ಲಿ ಬಂದು ನಿಂತು ನೋಡ್ತಾರೆ, ಇಂಥ ಒಂದು ದೃಶ್ಯವನ್ನು ನೋಡ್ತಾರೆ. ಅವರಿಗೆ ಅಳಿವೆಯನ್ನು ದಾಟಿ ಈ ಬಾಗಿಲಿಗೆ ಬರಬೇಕಾಗ್ತದೆ. ಹಾಗಿರುವಾಗ ಅವರು ಕೇಳ್ತಾರೆ, ನನಗೆ ಅಳಿವೆಯನ್ನು ದಾಟಲಿಕ್ಕೆ ನೀನು ಸಹಾಯ ಮಾಡಬೇಕು, ಸಹಾಯ ಮಾಡಬೇಕು, ನಮಗೆ ಈ ಈ ದಡಕ್ಕೆ ಬರಬೇಕು. ಅವರು ಆಗ ಈ ಬಬ್ಬರಿಗಣ ಹೇಳ್ತದೆ, ಅದು ಸಾಧ್ಯವಿಲ್ಲ. ಆ ನಂತರ ನೀವು ಬರುವುದು ಹೇಗೆ ನಾನು ನೋಡ್ತೇನೆ ಅಂತೇಳಿ ಈ ನೀರನ್ನು ನೆರೆ ನೀರಾಗಿ ಉಕ್ಕಿಸ್ತದೆ, ಬರಲಿಕ್ಕೆ ಸಾಧ್ಯ ಬರಲಿಕ್ಕೆ ಬಿಡುವುದಿಲ್ಲ. ಹಾಗೆಯೇ ಹೇಗೋ ಆಗಿ ನಾವು ಬರಬೇಕು, ಏನು ಇದು ನೀವೇ ನೀ ಏನು ಹೇಳ್ತೀರಿ? ಹಾಗೆ ಹೇಳ್ತಾರೆ, ಆಯಿತು ತೊಂದರೆ ಇಲ್ಲ, ನಾನು ನಮ್ಮನೇಲಿ ಕೇಳಿ ಬರ್ತೇನೆ, ಆ ನಂತರ ನಿಮಗೆ ಈ ಕಡೆ ಬರ್ಬೋದು ಅಂತ ಆ ಭಗವತಿಗಳು. ಹಾಗೆ ಭಗವತಿಗಳಲ್ಲಿ ಬಂದು ಕೇಳುವಾಗ ಅವರು ಪಾಡಾರ ಕುಳಂಗರ ಭಗವತಿ ಹೇಳ್ತಾರೆ, ಆಯಿತು. ಅವರು ದಿವ್ಯ ದೃಷ್ಟಿಯಲ್ಲಿ ನೋಡುವಾಗ ಇದು ವಿಷ್ಣುವಿನ ತುಂಬ ದೊಡ್ಡ ಶಕ್ತಿ, ಆಯಿತು ಬರಲಿ ಅಂತ ಹೇಳಿ ಆಯಿತು ಅನುಮತಿಯನ್ನು ಕೊಡ್ತಾರೆ. ಹಾಗೆ ಅನುಮತಿಯನ್ನು ತೆಕ್ಕೊಂಡ ಬಬ್ಬರ್ಯ ದೈವ ತಾನು ಒಂದು ತಾಳೆ ಮರವನ್ನು ಅಡ್ಡಕ್ಕೆ ಈ ಅಳಿವೆಗೆ ಅಡ್ಡ ಹಾಕ್ತಾರೆ. ಅದರಿಂದ ನೀವು ಬರ್ಬೇ ಬರಬೇಕು ಅಂತ ಹೇಳಿ ಅಲ್ಲಿಂದ ಬರ್ತಾರೆ. ಆ ಬಂದು ಈ ದಡವನ್ನು ಸೇರಿದ ತಕ್ಷಣ ನೀವು ಎಲ್ಲಿ ನೆಲೆ ಆಗ್ತೀರೋ ಅಲ್ಲಿ ನನಗೂ ಒಂದು ಮೂರು ಮುಕ್ಕಾಲು ಗಳಿಗೆಯ ಒಂದು ನೇಮವನ್ನು ಕೊಡಬೇಕು, ನನಗೂ ಒಂದು ಸ್ಥಾನವನ್ನು ಕೊಡಬೇಕಂತ ಹೇಳಿ ಹಾಗೆ ಹಾಗೆ ಷರತ್ತು ಹಾಕ್ತಾರೆ. ಆಯ್ತಂತ ಹೇಳಿ ಭಗವತಿಗಳ ಹತ್ತಿರ ಬಂದು ಕೇಳ್ತಾರೆ. ಆಗ ನನಗೆ ನಿಲ್ಲಲಿಕ್ಕೆ ಇಲ್ಲಿ ವಾಸವಾಗಲಿ ಜಾಗ ಬೇಕಂತ ಅರಸುಗಳು ಕೇಳುವಾಗ ಆಯಿತು, ಅಲ್ಲಿ ನೀ ಇಲ್ಲಿಂದ ನಿಮ್ಮ ಇಚ್ಛೆ ಪ್ರಕಾರ ಬಾಣವನ್ನು ಬಿಟ್ಟು ನೀವು ಅಲ್ಲಿ ನೆಲೆ ಆಗ್ಬೋದು, ಆದರೆ ನಿಮ್ಮ ಈ ದೊಡ್ಡ ಬ ದೊಡ್ಡ ಅರಸು ಅರಸು ಅಣ್ಣ ಅಣ್ಣ ದೈವ ಅಂತ ಹೇಳ್ತಾರೆ. ಅಣ್ಣ ಮತ್ತು ತಮ್ಮ ಎರಡು ದೈವಗಳು, ಅದು ಅರಸು ದೈವಗಳು. ಹಾಗೆ ಅಣ್ಣ ದೈವದ ಅಣ್ಣ ದೈವಕ್ಕೆ ಮಾಡ, ಮತ್ತು ಅಣ್ಣ ದೈವಕ್ಕೆ ಕೊಟ್ಯ ಅಂತ ಹೇಳ್ತಾರೆ, ಬಕ್ ಮತ್ತು ತಮ್ಮ ದೈವಕ್ಕೆ ಮಾಡ ಅಂತ ಹೇಳ್ತಾರೆ. ಹಾಗಾದರೆ ನಿಮ್ಮ ಅಣ್ಣ ದೈವದ ಕೊಟ್ಯದಲ್ಲಿ ಅದರ ಕನ್ನಿಮೂಲೆ ಅಂತ ನಾವು ಹೇಳ್ತೇವೆ. ಆ ಕನ್ನಿಮೂಲೆಯಲ್ಲಿ ನನಗೆ ಸ್ಥಾನವನ್ನು ಬಿಟ್ಟುಕೊಡಬೇಕು. ಅಲ್ಲಿ ನಾನು ಪಂಚಲಿಂಗೇಶ್ವರಿಯಾಗಿ ಪಂಚಪೀಠದಲ್ಲಿ ನಾನು ಕೂತ್ಕೊಳ್ತೇನೆ ಅಂತ ಹೇಳಿ ಈಗಲೂ ಅಲ್ಲಿ ಪಂಚಲಿಂಗವಾಗಿ ಕನ್ನಿಮೂಲೆಯಲ್ಲಿ ಅಣ್ಣ ದೈವದ ಮಾಡದಲ್ಲಿ ಈಗಲೂ ಇದೆ. ಅದನ್ನು ನಮಗೆ ಶುದ್ಧದಲ್ಲಿ ಕುಳಿತುಕೊಂಡು ಬೇಕಾದರೆ ಹೋಗಿ ನೋಡ್ಬೋದು ಒಳಗೆ. ಹಾಗೆ ಅಂತ ಹಾಗೆ ಹೇಳ್ತಾರೆ. ಮತ್ತು ನೀವು ನೀವು ವರ್ಷಕ್ಕೊಮ್ಮೆ ನಮ್ಮ ಇಲ್ಲಿ ಜಾತ್ರೆ ಆಗುವಾಗ ತಂತ್ರಿಗಳು ಜಾತ್ರೆ ಮಾಡ್ತಾರೆ. ಆ ಪೂಮುಡಿ ಉತ್ಸವಕ್ಕೆ ನೀವು ಸಂ ನಿಮ್ಮ ಎಲ್ಲ ಬಾಳು ಭಂಡಾರ ಸಪ್ರ ಸಮೇತ ಬಂದು ಇಲ್ಲಿ ನಮಗೆ ಭೇಟಿಯಾಗಬೇಕು ಅಂತ ಹೇಳ್ತಾರೆ. ಈಗಲೂ ಆ ಪ್ರತೀತಿ ನಡ್ ನಡೆಯುತ್ತಾ ಇದೆ. ಅಂಥ ಒಂದು ಪವಿತ್ರ ಕ್ಷೇತ್ರ ಹಾಗೂ ತುಂಬ ಕಾರ್ಣಿಕದ ಕ್ಷೇತ್ರ ಈ ಉದ್ಯಾವರ ಭಗವತಿ ಕ್ಷೇತ್ರವಾಗಿದೆ.
ಈ ಮನೆ ಶೈನು ವಾಪಸ್ ತರೋದು ಅಸಾಧ್ಯ.
ಯಾವಾಗ ಪೇಂಟ್ ಮಾಡಿದ್ದು ಅನ್ನೋದು ಮುಖ್ಯ ಅಲ್ಲ, ಹೆಂಗ್ ಶೈನ್ ಹೊಡೆಯುತ್ತೆ ಅನ್ನೋದು ಮುಖ್ಯ.
Surfa Coats Paints, shining since nineteen seventy-nine.